ಹಾಯ್, ಹಲೋ, ನಮಸ್ಕಾರ ನನ್ನೆಲ್ಲ ರೈತ ಬಂದವರಿಗೂ ಕೂಡ ಮತ್ತೊಮ್ಮೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಪ್ರಥಮ ಬಾರಿಗೆ ಮತ್ತೆ ಈ ವರ್ಷದಲ್ಲಿ ಶುಂಠಿ ಬೆಲೆ ಏರಿಕೆ ಅಂತಲೇ ಹೇಳ್ಬೋದು ನೋಡಿ ಫ್ರೆಂಡ್ಸ್. ಹಾಗಾದರೆ ರೈತರಿಗೂ ಕೂಡ ಸಂತೋಷದ ಸುದ್ದಿ ಅಂತಲೇ ಹೇಳ್ಬೋದು. ಹಾಗಾದರೆ ನೋಡ್ತಾ ಹೋಗೋಣ, ಈ ಒಂದು ವಿಡಿಯೋದಲ್ಲಿ ಶುಂಠಿ ಬೆಲೆ ಏನಾಗಿದೆ ಅಂತ ತಿಳಿಸ್ಕೊಡ್ತೀನಿ. ಹೊಸ ಶುಂಠಿಯ ಜೊತೆಗೆ ಹಳೆ ಶುಂಠಿಯ ಬೆಲೆ ಕೂಡ ತಿಳಿಸ್ಕೊಡ್ತೀನಿ, ಬನ್ನಿ ನೋಡಿ. ಈ ವಿಡಿಯೋದಲ್ಲಿ ಮೊದಲ ಬಾರಿಗೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಏನಪ್ಪಾ ಅಂತಂದರೆ ಶುಂಠಿ ಬೆಲೆ ಒಂದು ಜಿಲ್ಲೆಯಲ್ಲಿ ಏರಿಕೆ ಆಗಿದ್ರೆ ಒಂದು ಜಿಲ್ಲೆಯಲ್ಲಿ ಇಳಿಕೆ ಆಗಿರುತ್ತೆ. ಶಿವಮೊಗ್ಗ, ಹಾಸನ, ಮೈಸೂರು, ಬೆಂಗಳೂರು ಶುಂಠಿ ಬೆಲೆ ತಿಳಿಸ್ಕೊಡ್ತೀನಿ, ಬನ್ನಿ. ಇದೇ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ನೋಡಿ, ಶಿವಮೊಗ್ಗ ಮಾರ್ಕೆಟ್ನಲ್ಲಿ ಇವತ್ತಿನ ಪ್ರೈಸ್ ಏನಾಗಿದೆ ಅಂತ ನೋಡ್ತಾ ಹೋಗೋಣ ಬನ್ನಿ. ನೋಡಿ, ರೆಗೋಡಿ ಜಿಂಜರ್ ಮತ್ತು ಹಿಮಾಚಲ ಜಿಂಜರ್ ಅಂತ ಎರಡು ರೀತಿಯ ತಳಿಗಳನ್ನು ನೋಡಲಾಗ್ತಾ ಇದೆ. ರೆಗೋಡಿ ಜಿಂಜರ್ ಬೆಲೆ ಬಂದ್ಬಿಟ್ಟು ನೋಡ್ತಾ ಹೋಗೋಣ. ಗಗನಕ್ಕೇರಿದ ರೆಗೋಡಿ Ginger rate ನೋಡಿ ಫ್ರೆಂಡ್ಸ್. ಪ್ರತಿ ಕೆಜಿಗೆ ಬಂದ್ಬಿಟ್ಟು 61 ರೂಪಾಯಿಂದ ಹಿಡಿದು 63 ರೂಪಾಯಿ. ನಿನ್ನೆ 62 ರೂಪಾಯಿ, ಮೊನ್ನೆ 62 ರೂಪಾಯಿ ಇತ್ತು, ಇವತ್ತು 63 ರೂಪಾಯಿ ಆಗಿದೆ. ಪ್ರತಿ 60 ಕೆಜಿಗೆ ರೇಟ್ ನೋಡ್ತಾ ಹೋಗೋಣ ಬನ್ನಿ. ಪ್ರತಿ 60 ಕೆಜಿಗೆ ರೇಟ್ ಬಂದ್ಬಿಟ್ಟು 3700 ರೂಪಾಯಿ ಇತ್ತು, ಇವತ್ತು 800 ರೂಪಾಯಿ ಆಗಿದೆ ನೋಡಿ ಫ್ರೆಂಡ್ಸ್. ಪ್ರತಿ ಕ್ವಿಂಟಲ್ಗೆ ಬಂದ್ಬಿಟ್ಟು ಪ್ರತಿ ಕ್ವಿಂಟಲ್ಗೆ ರೇಟ್ ಏನಾಗ್ಬೋದು ಅಂತ ನೋಡ್ತಾ ಹೋದರೆ ಬರೋಬ್ಬರಿ 6100 ರೂಪಾಯಿವರೆಗೂ ಕೂಡ ಇವತ್ತಿನ ರೇಟ್ ರೆಗುಡಿ Ginger rate ಆಗಿದೆ ಅಂತಲೇ ತಿಳಿಸಲಾಗ್ತಾ ಇದೆ. ಅದೇ ರೀತಿಯಾಗಿ ಹಿಮಾಚಲ Ginger rate ನೋಡ್ತಾ ಹೋಗೋಣ. ಹಿಮಾಚಲ Ginger rate ಏನಾಗಿದೆ ಅಂತ ಬನ್ನಿ ನೋಡಿ. 67 ರೂಪಾಯಿಂದ ಹಿಡಿದು 70 ರೂಪಾಯಿ ಪ್ರತಿ ಕೆಜಿಗೆ ನಡೆದಿದೆ ಅಂತಲೇ ಹೇಳಲಾಗ್ತಾ ಇದೆ. ಹಾಗಾದರೆ ಪ್ರತಿ 60 ಕೆಜಿಗೆ ರೇಟ್ ಏನಾಗ್ಬೋದು? ಪ್ರತಿ 60 ಕೆಜಿಗೆ 4200 ರೂಪಾಯಿವರೆಗೂ ಕೂಡ ಇವತ್ತಿನ ರೇಟ್ ನಡೆದಿದೆ ನೋಡಿ ಫ್ರೆಂಡ್ಸ್. ಅದೇ ರೀತಿಯಾಗಿ ಪ್ರತಿ ಕ್ವಿಂಟಲ್ಗೆ ನೋಡ್ತಾ ಹೋದರೆ ಪ್ರತಿ ಕ್ವಿಂಟಲ್ಗೆ ಬಂದ್ಬಿಟ್ಟು ನೋಡಿ, ಪ್ರತಿ ಕ್ವಿಂಟಲ್ಗೆ ರೇಟ್ ಬಂದ್ಬಿಟ್ಟು 6700 ರೂಪಾಯಿಂದ ಹಿಡಿದು 6900 ರೂಪಾಯಿ, ಹೆಚ್ಚು ಕಡಿಮೆ 7000 ರೂಪಾಯಿವರೆಗೂ ಕೂಡ ಇವತ್ತಿನ ರೇಟ್ ಆಗಿದೆ ನೋಡಿ. ಅದೇ ರೀತಿಯಾಗಿ ಶಿವಮೊಗ್ಗದಲ್ಲಿ ಹೊಸ ಶುಂಠಿಯ ಬೆಲೆ ನೋಡ್ತಾ ಹೋದರೆ ಮತ್ತೆ ಶಿವಮೊಗ್ಗದಲ್ಲಿ ಹೊಸ ಶುಂಠಿಯ ಬೆಲೆ ಕಂಟಿನ್ಯೂ ಆಗಿದೆ ನೋಡಿ ಫ್ರೆಂಡ್ಸ್. ಮೊನ್ನೆಯ ರೇಟ್ 1600 ರೂಪಾಯಿಂದ ಹಿಡಿದು 1800 ರೂಪಾಯಿ, ಹೆಚ್ಚು ಕಡಿಮೆ ಅಂದರೆ 1850 ರೂಪಾಯಿ. ಇದೇ ಸಾಗರ್ ಜಿಂಜರ್ ಟ್ರೇಡರ್ಸ್ ಎಂಬುದು ಒಂದು ಬೆಸ್ಟ್ ಟ್ರೇಡಿಂಗ್ ಕಂಪ್ನಿ ಅಂತಲೇ ಹೇಳ್ಬೋದು. ಶಿವಮೊಗ್ಗದಲ್ಲಿರೋದು ಶುಂಠಿ ಸೇಲ್ ಮಾಡೋಕ್ಕಿದ್ರೆ ಒಂದು ಒಳ್ಳೆಯ ಕಂಪ್ನಿ ಅಂತಲೇ ಹೇಳ್ಬೋದು. ಇವರ ಕಾಂಟ್ಯಾಕ್ಟ್ ನಂಬರನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಮೆನ್ಷನ್ ಮಾಡಿರ್ತೀನಿ, ಹೋಗಿ ಕಾಂಟ್ಯಾಕ್ಟ್ ಮಾಡಿ ಸೇಲ್ ಮಾಡಿ ಅಂತ ಹೇಳ್ತಾ, ಅದೇ ರೀತಿಯಾಗಿ ಬೆಂಗಳೂರು ಮಾರ್ಕೆಟ್ನಲ್ಲಿ ನೋಡ್ತಾ ಹೋಗೋಣ ಬನ್ನಿ. ನೋಡಿ, ಬೆಂಗಳೂರು ಮಾರ್ಕೆಟ್ನಲ್ಲಿ ರೇಟ್ ಏನಾಗಿರ್ಬೋದು ಅಂತ ನಿಮಗೆ ಡೌಟ್ ಬರ್ಬೋದು. ಯಶವಂತಪುರ ಮಾರ್ಕೆಟ್ನಲ್ಲಿ ನೋಡಿ, ನಿನ್ನೆಗಿಂತ 1 ರೂಪಾಯಿ ಮತ್ತೆ ಹೆಚ್ಚಾಗಿದೆ. ಪ್ರತಿ ಕೆಜಿಗೆ ಬಂದ್ಬಿಟ್ಟು 32 ರೂಪಾಯಿಂದ ಹಿಡಿದು 70 ರೂಪಾಯಿವರೆಗೂ ಕೂಡ ಆಗಿದೆ. ಹಾಗಾದರೆ ಪ್ರತಿ 100 ಕೆಜಿ ಅಥವಾ ಕ್ವಿಂಟಲ್ಗೆ ನೋಡ್ತಾ ಹೋದರೆ 4000 ರೂಪಾಯಿಂದ ಹಿಡಿದು 7000 ರೂಪಾಯಿವರೆಗೂ ಕೂಡ ಪ್ರತಿ ಕ್ವಿಂಟಲ್ಗೆ ನಡೆದಿದೆ ಅಂತಲೇ ಹೇಳಲಾಗ್ತಾ ಇದೆ. ರೈತರು ಕೂಡ ಸಂತೋಷದ ಸುದ್ದಿ ಅಂತಲೇ ಹೇಳ್ಬೋದು. ಹಾಗಾದರೆ ಬನ್ನಿ ನೋಡ್ತಾ ಹೋಗೋಣ ಹಾಸನ್ ಮಾರ್ಕೆಟ್ನಲ್ಲಿ ಏನು ರೇಟ್ ಆಗಿದೆ ಅಂತ. ಹಾಸನ್ ಮಾರ್ಕೆಟ್ನಲ್ಲಿ ಮತ್ತೆ ಕಂಟಿನ್ಯೂ ಆಗಿದೆ ನೋಡಿ ಫ್ರೆಂಡ್ಸ್. ಹಾಸನ್ ಮಾರ್ಕೆಟ್ನಲ್ಲಿ 18 ರೂಪಾಯಿಂದ ಹಿಡಿದು 55 ರೂಪಾಯಿ ಪ್ರತಿ ಕೆಜಿ ನಡೆದಿದೆ ಅಂತಲೇ ಹೇಳಲಾಗ್ತಾ ಇದೆ. ಅದೇ ರೀತಿಯಾಗಿ ಪ್ರತಿ 60 ಕೆಜಿಗೆ ಬಂದುಬಿಟ್ಟು 1800 ರೂಪಾಯಿಂದ ಹಿಡಿದು 3400 ರೂಪಾಯಿವರೆಗೂ ಕೂಡ ರೇಟ್ ಆಗಿದೆ. ಅದೇ ರೀತಿಯಾಗಿ ಮೈಸೂರಿನಲ್ಲಿ ನೋಡ್ತಾ ಹೋಗೋಣ.
ಮೈಸೂರಿನಲ್ಲಿ ರೇಟ್ ಏನಾಗಿದೆ ಅಂತ ಬನ್ನಿ ನೋಡ್ತಾ ಹೋಗೋಣ. ಪ್ರತಿ ಕೆಜಿಗೆ ಬಂದ್ಬಿಟ್ಟು 25 ರೂಪಾಯಿಂದ ಹಿಡಿದು 64 ರೂಪಾಯಿವರೆಗೂ ಕೂಡ ಇವತ್ತಿನ ರೇಟ್ ಆಗಿದೆ. ಮತ್ತೆ ಕಂಟಿನ್ಯೂ ಆಗಿದೆ ನೋಡಿ ಮೈಸೂರು ಮಾರ್ಕೆಟ್. ಹೆಚ್ಚು ಕಡಿಮೆ ಅಂದರೆ 100-200 ರೂಪಾಯಿ ಹೆಚ್ಚು ಕಡಿಮೆ ಆಗಿರುತ್ತೆ. 1620 ರೂಪಾಯಿಂದ ಹಿಡಿದು 3600 ರೂಪಾಯಿವರೆಗೂ ಕೂಡ ಆಗಿದೆ. ಹೆಚ್ಚು ಕಡಿಮೆ ಅಂದರೆ 3700, 800 ರೂಪಾಯಿವರೆಗೂ ಕೂಡ ಆಗಿರ್ಬೋದು. ಅದೇ ರೀತಿಯಾಗಿ ಇಲ್ಲಿವರೆಗೂ ಕೊಟ್ಟಿರುವಂಥ ಮಾಹಿತಿ ನಿಮ್ಗೆ ಹೆಲ್ಪ್ಫುಲ್ ಆಗಿದೆ ಅಂತಲೇ ತಿಳ್ಕೊತಿದ್ದೀನಿ. ಹೆಲ್ಪ್ಫುಲ್ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.